ಇದು ಕಿಕ್ಕೇರಮ್ಮನ ಜಾತ್ರೆಗೆ ಅಂತ ಹೋದಾಗ ಮಾಡಿರೋ ಅಂಥ ವೀಡಿಯೋ. ಇದು ಬಸ್ ಸ್ಟ್ಯಾಂಡು. ಬಸ್ ಸ್ಟ್ಯಾಂಡಿಂದ ಸೀದಾ ಎಲ್ಲರೂ ಮನೆ ಹತ್ರ ಹೊರಟ್ವಿ. ಮಂಡ್ಯದ ಅಲ್ಲ, ಮೈಸೂರಿಂದ, ಚನ್ನಪಟ್ಟಣದಿಂದ ಮೈಸೂರಿಗೆ ಫುಲ್ ರಶ್, ಅಷ್ಟು ಜನ. ಸೊ ಮನೆಗೆ ಹೋಗೋ ರೋಡಲ್ಲಿ ತೇರು ಎಳೆಯೋಕ್ಕೆ ಅಂತ ಎಲ್ಲ ರೆಡಿಯಾಗಿತ್ತು. ಸೊ ನೋಡಿ, ತೋರಿಸ್ತೀನಿ ಇವಾಗ. ಇದೇ ತೇರು. ಅಲ್ಲಿ ದೇವ್ರನ್ನ ಕೂರಿಸಿ ತೇರು ಎಳೀತಾರೆ. ಫುಲ್ ರಶ್ಶು. ಜಾತ್ರೆ ಅಂದಮೇಲೆ ಜನ ಜಾಸ್ತಿನೇ ಅಲ್ವಾ? ಸೊ ಹಾಗಾಗಿ ಇಲ್ಲಿಂದ ಹೊರಟ್ವಿ. ಹಾಗೆ ಜಾತ್ರೆ ಹತ್ರ. ಜಾತ್ರೆಯಲ್ಲಿ ವೆರೈಟಿ ವೆರೈಟಿ ಆಫ್ ಏನೇನೋ ಇದ್ವು. ತುಂಬ ಚೆನ್ನಾಗಿತ್ತು ಜಾತ್ರೆಯಲ್ಲಿ. ಏನೇನು ತೊಗೊಂಡ್ವಿ ಅಂತ ಮುಂದೆ ಹೇಳ್ತೀನಿ. ಸೊ ಆಗಷ್ಟೇ ಎಲ್ಲ ಜೋಡಿಸ್ತಾಯಿದ್ರು. ನಾವು ಎಲ್ಲ ನೋಡ್ಕೊಂಡು ಹೊರಟ್ವಿ. ನನ್ನ ಮಗ ಈ ಪಿಪಿ ಕೊಡ್ಸಮ್ಮ ಅಂತ ಅಂತ ಇದ್ದ. ಬಾರಪ್ಪ, ಆ ಕಡೆಯಿಂದ ಬರುವಾಗ ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ಸುಮ್ಮನೆ ಕರ್ಕೊಂಡು ಹೋಗ್ತಾಯಿದ್ವಿ. ಸುತ್ತಮುತ್ತ ಜನ ಇರ್ತಾರೆ, ಅದು ಪಿಪಿ ಕೊಡ್ಸಿದ್ರೆ ಅಲ್ಲೇ ಇಲ್ಲಿ ನೋಡ್ಕೊಂಡು ಬರ್ತಾನೆ ಅಂತ ಅಂದ್ಬಿಟ್ಟು ಏನೂ ಕೊಡಿಸ್ಲಿಲ್ಲ. ಹೋಗುವಾಗ ಜಾತ್ರೆ ಹತ್ರಕ್ಕೆ ಹೋದ್ವಿ. ಅಲ್ಲೇನೇನು ಸಿಗುತ್ತೆ ಅದನ್ನೆಲ್ಲ ಇದು ನೋಡಿ ಇದು ನೋಡಿ ಅನ್ನೋದೇ ಆಗಿತ್ತು. ಯಾವ್ದನ್ನೂ ಮಾತ್ರ ಹೋಗುವಾಗ ತಗೊಳ್ಳಿಲ್ಲ. ಫಸ್ಟು ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಹೊರಟಿದ್ವಿ. ಹಿತ್ತಾಳೆ ಪಾತ್ರೆಗಳು, ತಾಮ್ರದ ಪಾತ್ರೆ ಏನೇನೋ ಹಾಕಿದ್ರು. ಸರಿ ಅಂತ ಅಂದ್ಬಿಟ್ಟು ಸುಮ್ಮನೆ ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾಯಿದ್ವು. ನನ್ನ ಮಗ ಮಾತ್ರ ಅದನ್ನು ಯಾವ್ದನ್ನಾರ ನೋಡೋಕೆ ನಿಂತ್ಕೊಂಡ್ರೆ ಅಲ್ಲೇ ನಿಂತ್ಕೊತಾ ಇದ್ದ. ಎಲ್ಲನೂ ತೋರಿಸ್ಕೊಂಡು ಕರ್ಕೊಂಡು ಹೋದ್ವಿ. ಇದು ಪಾತ್ರೆ ಎಲ್ಲ 100 ರೂಪಾಯಿಗೆ 3, 100 ರೂಪಾಯಿಗೆ 3 ಅಂತ ಅಂತಾಯಿದ್ರು. ಸರಿ, ಬರುವಾಗ ಏನು ಬೇಕು ಎಲ್ಲ ತೊಗೊಂಡ್ರೆ ಆಯ್ತದೆ ಅಂತ ಅಂದ್ಬಿಟ್ಟು ಸುಮ್ಮನೆ ಹೋದ್ವಿ. ಆಮೇಲೆ ತೇರಿಗೆ ಹೊಡಿಲಿಕ್ಕೆ ಅಂತ ಅಂದ್ಬಿಟ್ಟು ಬಾಳೆಹಣ್ಣು ಜವನ ತೊಗೊಂಡ್ವಿ. ತೇರು ರೋಡ್ ಸೈಡಿಂದ ಬರ್ತಾಯಿತ್ತು ದೇವಸ್ಥಾನದ ಹತ್ರ. ಸೊ ನಾವೆಲ್ಲ ದೇವಸ್ಥಾನದ ಹತ್ರ ನಿಂತಿದ್ವಿ. ನನ್ನ ಮಗನ ಕೈಗೆ ಜವನ ಬಾಳೆಹಣ್ಣು ತೊಗೊಂಡಿದ್ದು ಕೊಟ್ವಿ. ನನ್ನ ತಂಗಿ ಮಗಂಗೆ ಆವಾಗಲೇ ನಿದ್ದೆ ಬಂದಂಗೆ ಆಗಿತ್ತು, ಸಂಜೆ 4 ಗಂಟೆ ಹತ್ತತ್ರ. ಹಾಗಾಗಿ ಅವ್ನು ನಿದ್ದೆ ಮಾಡಬೇಕು ಅಂತ ಓಡಾಡ್ತಾಯಿದ್ದ. ಇನ್ನು ಮಲ್ಕೋತಾನೆ ಅಂತ ಕಿತಾಪತಿ ಮಾಡಿ ಎಬ್ಬರ್ಸಿದ್ವು. ಮಕ್ಕಳೆಲ್ಲ ಕೀಟ್ಲೆ ಮಾಡ್ತಾಯಿದ್ವು ಪಾಪ ಅವನಿಗೆ. ನೋಡಿ, ನನ್ನ ತಂಗಿ ಮಕ್ಕಳು, ನನ್ನ ಮಗ ಎಲ್ಲರೂ ಚಿಕ್ಕ ಚಿಕ್ಕವರು ಕಿತಾಪತಿ ಮಾಡ್ಕೊಂಡು ನಿಂತ್ಕೊಂಡ್ರು. ಸೊ ದೇವ್ರಿನ್ನೇನು ತೇರು ಎಳ್ಕೊಂಡು ದೇವಸ್ಥಾನದ ಹತ್ರ ಬರ್ತಾಯಿತ್ತು. ಅಷ್ಟಾಗಂಟ ಆಟ ಆಡಲಿ ಅಂತ ಅಂದ್ಬಿಟ್ಟು ದೇವಸ್ಥಾನದ ಹತ್ರನೇ ಆಟ ಆಡಿಸ್ಕೊಂಡು ನಿಂತ್ಕೊಂಡ್ವು. ಆಮೇಲೆ ಅಲ್ಲೇ ಯಾರೋ ಒಬ್ಬರು ಬುಟ್ಟಿ ತುಂಬ ಬಾಳೆಹಣ್ಣು ಮತ್ತು ಜವನ ತೊಗೊಬಂದರು. ಅದೂ ಬೇಗನೆ ಖಾಲಿ ಆಯಿತು. ನೋಡಿ, ಇದೆ ಬುಟ್ಟಿ ಮತ್ತು ಜವನ ಬಾಳೆಹಣ್ಣಲ್ಲಿ. ಸೊ ತೇರು ಎಳಿತಾಯಿದ್ರು. ಇದು ತೇರು ತುಂಬ ದೂರದಲ್ಲಿತ್ತು. ತೇರು ಎಳ್ಕೊಂಡು ಬರ್ತಾಯಿದ್ದಾರೆ. ಫಸ್ಟು ಕೇಸರಿ ಧ್ವಜ, ಕೇಸರಿ ಧ್ವಜದ ಹಾರಾಟ, ಆಮೇಲೆ ವಾದ್ಯ ಘೋಷಣೆ.
ವಾದ್ಯಗಳದು ತೇರು ಎಳೆಯುವಾಗ ವಾದ್ಯಗಳು ವಾದ್ಯ ಸೌಂಡ್ ಮಾಡ್ಕೊಂಡು ಬರುತ್ತಲ್ಲ ಅದು. ಸೊ ಅವ್ರು ಮುಂದೆ ಮುಂದೆ ಹೋದಂಗೆ ತೇರು ಹಿಂದೆ ಬರ್ತಾಯಿತ್ತು. ನೋಡಿ, ಇದೇ ತೇರು, ಕಿಕ್ಕೇರಮ್ಮ ದೇವಸ್ಥಾನದ ತೇರಿದು. ತುಂಬ ರಶ್ಶು. ಮಂಡ್ಯ ಕೆ.ಆರ್.ಪೇಟೆ ತಾಲೂಕು ಕಿಕ್ಕೇರಿ ಹೋಬಳಿ ಹೈಯೆಸ್ಟ್ ಫೇಮಸ್ ಈ ಜಾತ್ರೆ. ಕಿಕ್ಕೇರಮ್ಮನ ಜಾತ್ರೆ ಅಂತಲೇ ಹೆಸರು ಇದಕ್ಕೆ. ಸೊ ಬಾಳೆಹಣ್ಣು ಜವನ ಹೊಡೆದ್ವಿ. ದೇವರು ದೇವಸ್ಥಾನದ ಹತ್ರ ತೇರನ್ನ ಎಳ್ಕೊಂಡು ಹೋದರು. ನಾವು ಸ್ವಲ್ಪ ಹೊತ್ತು ಅಲ್ಲೇ ನೋಡ್ಬಿಟ್ಟು ಆಮೇಲೆ ಪಾನಿಪುರಿ ತಿನ್ನೋಕ್ಕೆ ಅಂತ ಬಂದ್ವಿ. ಪಾನಿಪುರಿ ಅಂಗಡಿಯಲ್ಲೆಲ್ಲ ಕೂತ್ಕೊಂಡ್ರು. ಆ ತೇರು ಎಳ್ಕೊಬರೋ ಗಂಟನೂ ನಿಂತಿದ್ದೇ ಆಗಿತ್ತು. ಎಲ್ಲರಿಗೂ ನಿಂತ್ಕೊಂಡು ನಿಂತ್ಕೊಂಡು ಕಾಲು ನೋವು ಬಂದಿತ್ತು. ಪಾನಿಪುರಿ ಅಂಗಡಿ ಹತ್ರ ಹೋಗಿ ಪಾನಿಪುರಿ ತಿಂದು ಅಲ್ಲಿಂದ ಹೊರಡಬೇಕಾಗಿತ್ತು. ನಿಂತು ನಿಂತು ಕಾಲು ನೋವು ಬಂದಿತ್ತು. ಸೊ ಕೂತ್ಕೊಂಡ್ವಿ, ಚೇರ್ ಇತ್ತಲ್ಲಿ. ಎಲ್ಲರಿಗೂ ಪಾನಿಪುರಿ ಆರ್ಡ್ರು ಮಾಡಿದ್ವಿ. ಪಾನಿಪುರಿ ತಿಂದರು. ಎಲ್ಲರಿಗೂ ಸ್ನ್ಯಾಕ್ಸ್ ಟೈಮ್ ಬೇರೆ ಆಗಿತ್ತು ಅಂತ ಅಂದ್ಬಿಟ್ಟು ಪಾನಿಪುರಿ ತೊಗೊಂಡ್ವಿ. ಮಕ್ಕಳು ಕರ್ಕೊಂಡು ಜಾತ್ರೆಗೆ ಹೋದರೆ ಅವ್ರು ನೋಡೋದೇ ಆಯ್ತದೆ. ಆಮೇಲೆ ನನ್ನ ಮಕ್ಳು ಐಸ್ ಕ್ರೀಮ್ ಬೇಕು, ಐಸ್ ಕ್ರೀಮ್ ಬೇಕು ಅಂತಂದರು. ಐಸ್ ಕ್ಯಾಂಡಿನೂ ಕೊಡಿಸಿದ್ವಿ. ಆಮೇಲೆ ನನ್ನ ಮಗಳು ಬಳೆ ತಗೊಂಡ್ಳು. ಹೋಗುವಾಗ ಯಾರಿಗೂ ಏನೂ ಕೊಡಿಸ್ಲಿಲ್ಲ. ಬರುವಾಗ ಅವ್ರು ಏನೇನು ಕೇಳ್ತಾರೆ ಎಲ್ಲ ಕೊಡಿಸ್ಕೊಂಬಂದ್ವು. ನನ್ನ ಮಗಳು ಬಂದ್ಬಿಟ್ಟು ಬಳೆ ತಗೊಂಡ್ಳು. ನನ್ನ ತಂಗಿ ಮಗಳು ಸರ ನೋಡ್ತಾಯಿದ್ಲು. ಯಾವ ಸರ ತಗೊಂಡ್ರೋ ಏನೋ ಗೊತ್ತಿಲ್ಲ. ತಗೊಳ್ಳಿ, ನಿಮ್ಗೆ ಏನೇನು ಬೇಕೆಲ್ಲ ತಗೊಳ್ಳಿ ಅಂತ ಅಂದ್ಕೊಂಡು ಸುಮ್ಮನೆ ನಿಂತ್ಕೊಂಡ್ವಿ. ಆಮೇಲೆ ನನ್ನ ಮಗ, ಅಮ್ಮ ನನಗೊಂದು ಲೇಸರ್ ಲೈಟ್ ಕೊಡ್ಸಮ್ಮ ಅಂತ ಅಂದ. ಇದೊಂದು ಲೇಸರ್ ಲೈಟ್ 100 ರೂಪಾಯಿ ತೊಗೊಂಡ್ರು. ಆಮೇಲೆ ಎಲ್ಲ ಮುಗಿಸಿ ಮತ್ತೆ ಗೋಬಿ ಮಂಚೂರಿ ತಿನ್ಕೊಂಡು ಹೊರಟ್ವಿ. Thank you for the watching video. ಧನ್ಯವಾದಗಳು. ಜಾತ್ರೆ ಮುಗೀತು.